ಜಂಗಮಕೋಟೆಯಲ್ಲಿ ಗಂಧೋತ್ಸವ ಮತ್ತು ಉರುಸ್ ಆಚರಣೆ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಭಾಗಿ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯ ಹಜರತ್ ಜಿಂದೆ ನಜರುದ್ದೀನ್ ಶಾ ವಾಲಿಯಾ ದರ್ಗಾದಲ್ಲಿ ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮ ಮಂಗಳವಾರ ರಾತ್ರಿ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಉರುಸ್ ಕಾರ್ಯಕ್ರಮದಲ್ಲಿ ಮೊದಲ ದಿನ ಗ್ರಾಮದವರ ಪರವಾಗಿ ವೈಭವದಿಂದ ಗಂಧೋತ್ಸವವನ್ನು ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕ ಆಂಜಿನಪ್ಪ ಪುಟ್ಟೂರವರು ಭಾಗವಹಿಸಿ ಮಾತನಾಡಿದರು. ದರ್ಗಾದ ಮುಂದೆ ವ್ಯವಸ್ಥೆ ಮಾಡಿದ್ದ ವಿಶೇಷ ವೇದಿಕೆಯಲ್ಲಿ ವಿವಿಧ ಧರ್ಮಗುರುಗಳ ಉಪನ್ಯಾಸ ಸೇರಿದಂತೆ ಹಲವಾರು ಸಂಗೀತ ಕಾರ್ಯಕ್ರಮಗಳು ನಡೆದವು.
ಎಲ್ರಿಗೂ ನಮಸ್ಕಾರ. ಸಂತೋಷ, ನೀವೆಲ್ಲರೂ ಸಹ ಕವಾಲಿ ಕಾರ್ಯಕ್ರಮನ ನೋಡೋ ಉತ್ಸುಕದಲ್ಲಿ ಉತ್ಸಾಹವಂತರಾಗಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರಿರ್ತೀರಿ. ಈ ವರ್ಷ ವಿಶೇಷವಾಗಿ ನಮ್ಮ ಕಮಿಟಿಯವರು ಮುಂಬೈಯಿಂದ ಕಲಾವಿದರನ್ನ ಕರೆಸಿ ತಮ್ಮನ್ನ ಮನರಂಜಿಸುವಂಥದ್ದು ಮತ್ತೆ ತಮಗೆ ರಾತ್ರಿ ಪೂರ್ತಿ ಒಂದು ಭಕ್ತಿ ಗೀತೆಗಳ ರಸದೌತಣ ಮಾಡೋಂಥದ್ದು ಸಹ ಇಲ್ಲಿ ಮೂಡಿ ಬರ್ತಾ ಇದೆ, ಬಹಳಷ್ಟು ಅಚ್ಚುಕಟ್ಟಾಗಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಕಲಾವಿದರಿಗೆ ತಮ್ಮೆಲ್ಲರ ಪರವಾಗಿ ನಾನು ಚಪ್ಪಾಳೆಯನ್ನು ತಟ್ಟಿ ಗಟ್ಟಿಯಾಗಿ ಅವ್ರನ್ನ ಅಭಿನಂದಿಸೋದಕ್ಕೆ ಬಯಸ್ತೇನೆ. ಜಂಗಮಕೋಟೆ ಗ್ರಾಮದಲ್ಲಿ ವಿಶೇಷವಾಗಿ ಜಿಂದಾ ನಸ್ರುದ್ದೀನ್ ಶಾವಲಿ ಸಂದಲ್ ಶರೀಫ್ರವರ ಗಂಧೋತ್ಸವ ಮತ್ತು ಕವಾಲಿ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಯೋಜನೆ ಮಾಡಿ.
ಪುಟ್ಟು ಆಂಜನಪ್ಪನವ್ರಿಗೆ, ಪುಟ್ಟು ಆಂಜನಪ್ಪನವ್ರಿಗೆ, ಪುಟ್ಟು ಆಂಜನಪ್ಪನವ್ರಿಗೆ.
ಮುಂದಿನ MLA ಪುಟ್ಟು ಆಂಜಿನಪ್ಪ, ಮುಂದಿನ MLA ಪುಟ್ಟು ಆಂಜಿನಪ್ಪ.
ಮುಂದಿನ MLA ಪುಟ್ಟಾಂಜನಪ್ಪನ್ಗೆ, ಮುಂದಿನ MLA ಪುಟ್ಟಾಂಜನಪ್ಪನ್ಗೆ. ಮುಂದಿನ MLA ಪುಟ್ಟಾಂಜನನ್ಗೆ, ಮುಂದಿನ MLA ಪುಟ್ಟಾಂಜನನ್ಗೆ, ಮುಂದಿನ MLA ಪುಟ್ಟಾಂಜನನ್ಗೆ, ಮುಂದಿನ MLA ಪುಟ್ಟಾಂಜನಪ್ಪನ್ಗೆ, ಮುಂದಿನ MLA ಪುಟ್ಟಾಂಜನಪ್ಪನ್ಗೆ. ಪುಟ್ಟಾಂಜನನ್ಗೆ, ಮುಂದಿನ MLA ಪುಟ್ಟಾಂಜನನ್ಗೆ, ಮುಂದಿನ MLA ಪುಟ್ಟಾಂಜನನ್ಗೆ.